ಸ್ನೇಹಿತರೆ, ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ
ಚಾರ್ಮಡಿ ಘಾಟಿಯಿಂದ ಇಳಿದು ಮುಂದೆ ಬಂದಾಗ ಎರ್ಮೈ ಫಾಲ್ಸ್ಗೆ ಹೋಗ್ಬೇಕಂದ್ರೆ ಈಗ ನೋಡಿ ಕಾಣ್ತಿದ್ ನಿಮಗೆ ಏನು ಸೋಮನ್ ತಡ್ಕ ಅಂತ ಹೇಳ್ಬಿಟ್ಟು ಇದು ಊರು. ಇಲ್ಲಿ ನೀವು ರೈಟಿಗೆ ತಗೋಬೇಕು. ಈ ರೈಟಲ್ಲಿ ನೀವು ಒಳಗಡೆ ಹೋಗ್ಬೇಕಾಗತ್ತೆ. ಇಲ್ಲೊಂದು ಯಾವ್ದೋ ಸ್ವಾಮಿ ಕೊರಗಜ್ಜ ಸನ್ನಿಧಿ ಇದೆ, ಬಟ್ ನಾವೀಗ ಅಲ್ಲಿಗೆ ಹೋಗ್ತಿಲ್ಲ. ಎರ್ಮೈ ಫಾಲ್ಸ್ ಅನ್ನುವಂತ ಒಂದು ಫಾಲ್ಸ್ ಹತ್ರಕ್ಕೆ ಹೋಗಕ್ಕೆ ನಾವು ಈಗ ಇಲ್ಲಿ ಹೋಗ್ತಾ ಇದೀವಿ. ಇಲ್ಲಿಂದ 11 ಕಿಲೋಮೀಟರ್ ಮುಂದೆ ಹೋಗ್ಬೇಕಾಗತ್ತೆ. ಮುಂದೆ ಹೋಗಿ ನಿಮಗೆ ಅಲ್ಲಿದು ಯಾವ ರೀತಿ ಫಾಲ್ಸ್ ಯಾವ ರೀತಿ ಇದೆ ಏನು ಅನ್ನೋದನ್ನ ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ.
ಕಾಜೂರು ಅನ್ನುವಂಥ ಒಂದು ಊರಿನಲ್ಲಿರುವಂಥ ಈ ಜಲಪಾತ ಉಜಿರೆಯಿಂದ 40 ನಿಮಿಷಗಳ ಪ್ರಯಾಣ. ಬಸ್ KSRTC ಅವಾಗವಾಗ ಇಲ್ಲ, ಯಾವಾಗಲೂ ಒಂದೊಂದು ಬಸ್ಗಳು ಸಹಿತ ಇದಾವೆ. ನಿಮಗೆ ಸೋಮನ್ ತಡ್ಕ ಅಂತ ಏನು ಹೇಳಿದ್ರು, ಅಲ್ಲಿಂದ ನಿಮಗೆ ಒಂದು ಆಟೋಗಳು ಸಿಗ್ಬೋದು, ನಿಮಗೆ ಆಟೋದಲ್ಲೂ ಬರ್ಬೋದು. ಹಾಗೆ ಕಾಜೂರು ಅನ್ನುವಂಥ ಒಂದು ಪ್ರದೇಶದಲ್ಲಿ ನಿಮಗೆ ಎರ್ಮೈ ಫಾಲ್ಸ್ಗೆ ಹೋಗೋಕ್ಕೆ ದಾರಿ. ಈಗ ನಿಮಗೆ ನಾವು ಸೋಮನ್ ತಡ್ಕ ಅಂದ್ರೆ ಏನ್ ನಾನು ಮೊದಲೇ ಹೇಳ್ದಂಗೆ ಚಾರ್ಮಡಿ ಮತ್ತೆ ಉಜಿರೆ ಮಧ್ಯದಲ್ಲಿ ಸೋಮನ್ ತಡ್ಕ ಅಂತ ಊರು ಬರುತ್ತೆ. ಅಲ್ಲಿಂದ ರೈಟಿಗೆ ತಗೊಂಡು ನಾವು ಹೋಗ್ತಾ ಇದ್ವಿ. ಈಗ ನಿಮಗೆ ಏನು ಈಗ ನೀವು ಇಲ್ಲಿ ವ್ಯೂನ ನೋಡ್ತಾ ಇದ್ದೀರಾ, ಇದು ಈ ವ್ಯೂ ನಿಮಗೆ ಚಾರ್ಮಡಿ ಘಾಟಿಯ ಹಿಂದೆ ಸಿಗುವಂತ ಒಂದು ವ್ಯೂ ಇದು. ಚಾರ್ಮಡಿ ಘಾಟಿ ನೀವು ನೋಡ್ತಾ ಇರ್ಬೋದು, ಅಲ್ಲೂ ಯಾವ ರೀತಿಯಾಗಿ ಸುಂದರವಾಗಿ ಕಾಣ್ತಾ ಇತ್ತು ಅದೇ ರೀತಿಯಾಗಿ ಇಲ್ಲೂ ಸಹಿತ ನಿಮಗೆ ಹಾಲು ನೊರೆಯಲ್ಲಿ ಬೆಟ್ಟ ಮುಚ್ಕೊಂಡಿರುವಂತ ರೀತಿಯಲ್ಲಿ ಕಾಣ್ತಿರೋದನ್ನ ನಾವು ನೋಡ್ಬೋದು. ನೋಡ್ತಿದ್ದೀರ ಅನ್ಸುತ್ತೆ ನೀವು ಯಾವ ರೀತಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಸುಂದರ ಅಂದ್ರೆ ಅತಿ ಸುಂದರವಾಗಿ ಕಾಣ್ತಿರುವಂತ ಒಂದು ಪ್ರದೇಶ ಎರ್ಮೈ ಜಲಪಾತ. ದಕ್ಷಿಣ ಕನ್ನಡದ ಪಶ್ಚಿಮ ಘಟ್ಟಗಳ ಬಲ್ಲಾಳರಾಯನ ದುರ್ಗ ಶ್ರೇಣಿಯ ತಪ್ಪಲಿನಲ್ಲಿ ಅಡಗಿರುವಂತಹ ಅಥವಾ ರಹಸ್ಯವಾಗಿರುವಂತಹ ಬಹುಪದರ ಇರುವಂತಹ ಒಂದು ಜಲಪಾತ. ಇದು ಋತುಮಾನದ ಜಲಪಾತವಾಗಿದೆ. ಅಂದ್ರೆ ಋತುಮಾನ ಅಂದ್ರೆ ಮಳೆಗಾಲದಲ್ಲಿ ನಿಮಗೆ ಸಖತ್ ತುಂಬಾ ನೀರಿರುತ್ತೆ, ಮಳೆಗಾಲದ ಜಲಪಾತ ಇದೆ. ಇದು ಗರಿಷ್ಠ ಮಳೆಗಾಲದಲ್ಲಿ ಪೂರ್ಣ ವೈಭವವನ್ನ ಪಡೆದುಕೊಳ್ಳುತ್ತೆ. ನಾವು ಈಗ ಮಳೆಗಾಲದಲ್ಲೇ ಹೋಗಿದ್ವಿ, ಯಾವ ರೀತಿ ಇದೆ ಅನ್ನೋದನ್ನ ನೀವು ನೋಡ್ಬೋದು. ಅಂದ್ರೆ ದಪ್ಪವಾದ ಹಾಲು ನೊರೆಯಂತೆ ಕಾಣುವಂತಹ ನೀರು 75 ಅಡಿ ಕಲ್ಲಿನ ಭೂಪ್ರದೇಶದಿಂದ ಕೆಳಗಡೆ ಬೀಳುತ್ತೆ. ಕೆಳಭಾಗದಲ್ಲಿ ಒಂದು ಕೊಳವನ್ನ ರೂಪಿಸ್ಕೊಂಡು, ಅಂದ್ರೆ ನಿಮಗೊಂದು ಕೆಳಭಾಗದಲ್ಲಿ ಸುಮಾರು 5 ಅಡಿ ಅಗಲ ಇರುವಂತ, 5ರಿಂದ 5-7 ಅಡಿ ಅಗಲ ಇರುವಂತ ಒಂದು ಕೊಳವನ್ನ ರೂಪಿಸ್ಕೊಂಡಿರುವಂತ ಒಂದು ಜಲಪಾತ. ಅಲ್ಲಿ ಈಜಾಡೋದಕ್ಕೆ ಅಥವಾ ಮಳೆಗಾಲ ಇಲ್ಲ ಅಂದಾಗ ಮಾಮೂಲಿ ನೀರಿದ್ದಾಗ ಮಕ್ಕಳಾಗ್ಲಿ ನೀವಾಗ್ಲಿ ಯಾರೇ ಆಗ್ಲಿ ಈಜಾಡೋದಕ್ಕೆ ತುಂಬಾ ಅನುಕೂಲ ಆಗಿದೆ. ಹಾಗೆ ಬಹುಪದರ ಅಂದ್ರೆ ನೀವು ಅಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ನೀವು ಅಲ್ಲಿ ಕಾಣುತ್ತೆ. ಈಗ ಅಷ್ಟು ನೀಟಾಗಿ ಕಾಣ್ತಿಲ್ಲ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಆಗಿ ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ಫಾಲ್ಸ್ನ ನೀವು ಅಬ್ಸರ್ವ್ ಮಾಡಿದ್ರೆ, ನೀವು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ರೆ ಅಲ್ಲಿಗೆ ಹೋಗಿ ಅಲ್ಲಿ ಫೋಟೋ ಶೂಟ್ ಆಗಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಮಾಡ್ಕೊಳ್ಳೋದಕ್ಕೂ ತುಂಬಾ ಅದ್ಭುತವಾಗಿ ಇರುವಂತ ಒಂದು ಜಲಪಾತ ಅಂತಾನೆ ಹೇಳ್ಬೋದು. ಅಂದ್ರೆ ಬಂಡೆಗಳು ಇಲ್ಲಿ ಮಳೆಗಾಲದಲ್ಲಿ ಏನಾಗುತ್ತೆ ಅಂತಂದ್ರೆ ಬಂಡೆಗಳು ಜಾರುತ್ತೆ. ಹಂಗಾಗಿ ಯಾಕೆಂದ್ರೆ ಪಾಚಿ ಗಟ್ಟಿ ಹೋಗಿರೋದ್ರಿಂದ ಬಂಡೆಗಳು ಜಾರುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕು. ನೋಡಿ, ಈ ಪ್ರದೇಶದಲ್ಲಿ ನೀವು ಗಾಡಿಗಳನ್ನ ಪಾರ್ಕಿಂಗ್ ಮಾಡಬೇಕು. ಇದು ಕಾಜೂರಿಂದ ನೀವು ಎರ್ಮೈ ಜಲಪಾತಕ್ಕೆ ಹೋಗುವಂಥದ್ದು. ಟ್ರೆಕ್ಕಿಂಗ್ ಹೋಗೋರಿಗಂತೂ ಒಂದು ಅದ್ಭುತವಾದಂಥ ಪ್ರದೇಶ. ಸುತ್ತ ನಿಮಗೆ ಆ ಕಡೆ ಈ ಕಡೆ ನಿಮಗೆ ಒಳ್ಳೆ ವ್ಯೂ ಇದೆ. ವ್ಯೂನ ನೋಡ್ಕೊಂಡು ಹಲವಾರು ಜಲಪಾತಗಳು ನದಿಲಿ ಹೊಳೆ ತರ ಹರಿತಾ ಇರ್ತವೆ. ಅದನ್ನೆಲ್ಲ ದಾಟ್ಕೊಂಡು ಹೋಗಿ ಅಲ್ಲಿಗೆ ತಲುಪಬೇಕು. ಸುಮಾರು ಇಲ್ಲಿಂದ ನಿಮಗೆ ಫಾಲ್ಸ್ ಹತ್ರಕ್ಕೆ 2 ಕಿಲೋಮೀಟ್ರು ಇರ್ಬೋದು. ಒಂದು 2 ಕಿಲೋಮೀಟರ್ ಆಗುತ್ತೆ ನಿಮಗೆ ಫಾಲ್ಸ್ ಹತ್ರಕ್ಕೆ. 2 ಕಿಲೋಮೀಟರ್ ಹೋದ್ರೆ ನೀವು ಫಾಲ್ಸ್ ಹತ್ರಕ್ಕೆ ತಲುಪ್ಬೋದು. ನಿಮಗೆ ಅಲ್ಲಿ ವ್ಯೂಸ್ ಆಗ್ಬೋದು, ಎಡದೆ ಕಡೆ ಬಲದೆ ಕಡೆ ತೋಟಗಳಾಗ್ಬೋದು, ಎಡಭಾಗದಲ್ಲಿ ನಿಮಗೆ ಕಾಡಾಗಿರ್ಬೋದು, ಇಲ್ಲ ರಬ್ಬರ್ ತೋಟ ಆಗ್ಬೋದು, ಎಲ್ಲ ಸಿಗುತ್ತೆ. ಒಂದೊಳ್ಳೆ ಬಂಡೆ ಸಿಗುತ್ತೆ. ಆ ಬಂಡೆ ಮೇಲೆ ಕೂತು ವಿಶ್ರಾಂತಿ ಮಾಡಿ, ಅದರಿಂದ ಅಲ್ಲಿಂದ ಏನು ಜಾಸ್ತಿ ಇರಲ್ಲ, ಬಟ್ ಒಂದು 200 ಮೀಟ್ರಲ್ಲೇ ಬಂಡೆ ಸಿಗುತ್ತೆ. ಹಂಗಾಗಿ ನಿಮಗೆ ಅಲ್ಲಿ ಏನು ಸುಸ್ತಾಗಿರಲ್ಲ, ಹೋಗ್ತಾ ಇರ್ತೀರ. ಬಟ್ ಒಂದು ಒಳ್ಳೆ ಅದ್ಭುತವಾದಂಥ ಪ್ರದೇಶ. ಟ್ರೆಕ್ಕಿಂಗ್ ಮಾಡಲಿಕ್ಕೆ ಒಂದು ಒಳ್ಳೆ ಪ್ಲೇಸ್ ಆಗಿರ್ಬೋದು. ಜಲಪಾತ ನೀರಲ್ಲಿ ಆನಂದ, ನೀರಲ್ಲಿ ಆಟ ಆಡೋರಿಗೆ, ನೀರಲ್ಲಿ ಕುಣಿದು ಕುಪ್ಪಳಿಸೋರಿಗಂತೂ ಒಂದು ಒಳ್ಳೆ ಪ್ಲೇಸ್. ಯಾಕೆಂದ್ರೆ ಈಗ ಮಳೆಗಾಲದಲ್ಲಿ ಜಾಸ್ತಿ ನೀರಿರುತ್ತೆ, ಬೇಸಿಗೆಯಲ್ಲಾದ್ರೆ ಕಮ್ಮಿ ನೀರಿರುತ್ತಲ್ಲ. ಹಾಗಾಗಿ ಒಂದು ಒಳ್ಳೆ ಅಲ್ಲಿ ಆಟ ಆಡ್ಲಿಕ್ಕಾಗ್ಲಿ ಎಲ್ಲದಕ್ಕೂ ತುಂಬಾ ಒಳ್ಳೆ ಚೆನ್ನಾಗಿರುತ್ತೆ ಅಂತ ಒಂದು ಇದು. ನೀರಲ್ಲಿ ಬಂಡೆಗಳು ಯಾವ ರೀತಿ ಕೊರೆದೋಗಿದಾವೆ ಅಂತಲೂ ಗೊತ್ತಾಗಲ್ಲ, ಆ ರೀತಿಯಾಗಿ ಆಗಿದೆ. ಒಂದು ಒಳ್ಳೆ ಆಮೇಲೆ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ಆ ಫಾಲ್ಸಿಗೆ ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ನೀವು ಹತ್ಬೋದು. ಒನ್ ಬೈ ಒನ್ ಹತ್ತಿ ಅಲ್ಲಿ ಹೋಗಿ ಕೂತು ಫೋಟೋ ಶೂಟ್ ಆಗಲಿ ಇನ್ನೊಂದಾಗಲಿ ಮಾಡ್ಕೊಳ್ಳಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಏನಂತಂದ್ರೆ ಈ ಕಾಜೂರ್ ಅಂತ ಏನು ಪ್ಲೇಸಲ್ಲಿ ನಿಮಗೆ ತೋರಿಸಿದೆ, ಆ ಪ್ಲೇಸಿಂದ ಜೀಪ್ಗಳು ಸಿಗ್ತವೆ ನಿಮಗೆ ಟ್ರೆಕ್ಕಿಂಗ್ ನಡೆಯೋಕ್ಕಾಗಲ್ಲ ಅಂತಂದರೆ. ಅವರೊಂದು 400, 500, 600, ಸಾರಿ 500, 600 ಈ ಥರ ಚಾರ್ಜಸ್ ಮಾಡ್ತಾರೆ. ಆಮೇಲೆ ಬೈಕಲ್ಲಿದ್ದರೆ ನೀವು ಬೈಕಲ್ಲಿ ಹೋಗ್ಬೋದು. ಇದೇ ಬಂಡೆ ನಾನು ಹೇಳಿದ್ದು ನಿಮಗೆ, ಇಲ್ಲಿ ಕೂತು ಆರಾಮಾಗಿ ವಿಶ್ರಾಂತಿ ಮಾಡಿ ಇಲ್ಲಿಂದ ಮುಂದಕ್ಕೆ ಹೋಗ್ಬೋದು.
ಬೈಕಲ್ಲಿದ್ದರೆ ಬೈಕಲ್ಲಿ ಹೋಗ್ಬೋದು. ಹಾಗೆ ಇದು ಕಚ್ಚಾ ರಸ್ತೆ, ಪಕ್ಕಾ ರಸ್ತೆ ಅಲ್ಲ. ಯಾಕೆ ಅಂತಂದರೆ ನಿಮಗೆ ಒಳ್ಳೆ ರಸ್ತೆ ಇಲ್ಲ, ಇದೇ ಥರ ರಸ್ತೆ ಇರೋದು. ಇನ್ನೂ ಮೇಲೆ ಹೋಗ್ತಾ ನಿಮಗೆ ಒಂದು ಸ್ವಲ್ಪ ಹೊತ್ತು ಹೋಗ್ತಾ ಅಲ್ಲಿ ಅಷ್ಟು ಏನು ರೋಡು ಅಷ್ಟು ಚೆನ್ನಾಗಿಲ್ಲ. ಹಂಗಾಗಿ ಜೀಪಲ್ಲಿ ಹೋಗೋರಿಗೆ ಅನುಕೂಲ ಆಗುತ್ತೆ. ಅವರು ಜೀಪಲ್ಲಿ ಹೋಗ್ಬೋದು, ನೀವು ಜೀಪಲ್ಲಿ ಹೋಗ್ಬೋದು. ಬೈಕಲ್ಲಿ ಹೋಗೋರು ಈ ಕಡೆ ತಿರುಗಿ ಬೈಕಲ್ಲಿ ಹೋಗ್ಬೋದು. ಆ ಬ್ರಿಡ್ಜ್ ಮೇಲೆ ಬೈಕ್ ಪಾಸ್ ಆಗುತ್ತೆ. ಇಲ್ಲಿ ನಿಮಗೆ, ಇಲ್ಲಿ ನೀವು ಈಗ ಏನು ನಾವು ಅಲ್ಲಿ ತೋರಿಸ್ತಾ ಇರೋ ನಿಮಗೆ, ಅಲ್ಲಿ ಜೀಪಲ್ಲಿ ಆ ಕಡೆ ಹೋಗ್ತಿದ್ರು ಅಂತೆ. ಈಗ ಹೊಳೆ ಸ್ವಲ್ಪ ಜಾಸ್ತಿ ನೀರು ಬರ್ತಿರೋದ್ರಿಂದ ಅಲ್ಲಿ ಜೀಪನ್ನು ಸ್ಟಾಪ್ ಮಾಡಿದ್ದಾರೆ ಅಂತ ಮಾಹಿತಿ. ಇನ್ನೇನು ಫಾಲ್ಸಿಗೆ ಹೋಗೋದನ್ನ ಈ ಮಳೆಗಾಲದಲ್ಲಿ ಸ್ಟಾಪೇ ಮಾಡ್ತಾರೆ ಎಲ್ಲ ಕಡೆಲೂ. ಹುಷಾರಾಗಿ ಹೋಗಿ. ಮತ್ತೆ ಸುಮ್ಮನೆ ಏನೋ ಒಂದು ಹೋಗಿ ನೀವು ಸಾಹಸ ಮಾಡಕ್ ಹೋಗಿ ನಿಮ್ಮ ಪ್ರಾಣಕ್ಕೆ ಅಪಾಯ ತಂದ್ಕೊಂಡ್ರೆ ಮುಂದೆ ನಿಮ್ಗೆ ನಿಮ್ಮ ಮನೆಯವರಿಗೆ ಏನು ತೊಂದರೆಗಳಾಗುತ್ತೆ ಅನ್ನೋದನ್ನು ಯೋಚನೆ ಮಾಡಿ. ಒಂದಷ್ಟು ಸಾಹಸಗಳನ್ನ ಬಿಟ್ಟು ಒಂದು ಪ್ರೇಕ್ಷಣೀಯ ಸ್ಥಳಕ್ಕೆ ಹೋದಾಗ ನಮ್ಮ ಸಭ್ಯತೆಯಿಂದ ನಾವೊಂದು ಪ್ಲೇಸ್ನ ನೋಡ್ಕೊಂಡು ಬರೋದಕ್ಕೆ ಆದಷ್ಟು ಟ್ರೈ ಮಾಡಿ. ನೋಡಿ, ಆ ಬ್ರಿಡ್ಜ್ ಮೇಲೆ ಬೈಕ್ ಆರಾಮಾಗಿ ಪಾಸ್ ಆಗ್ತವೆ, ಅಲ್ಲಿ ಬೈಕಲ್ಲಿ ಹೋಗ್ಬೋದು. ಮತ್ತು ವಾಕಿಂಗ್ ಏನು ಟ್ರೆಕ್ಕಿಂಗ್ ಹೋಗ್ತಾರೆ ಅವ್ರು ಟ್ರೆಕ್ಕಿಂಗ್ ಹೋಗೋರಿಗೆ, ನೀವು ಬೈ ವಾಕಲ್ಲಿ ಹೋಗೋರು ಅದೇ ದಾರಿಲಿ ಹೋಗ್ಬೇಕು. ಇದು ಅಲ್ಲಿಂದ ಬರುವಂತ ಒಂದು ಹೊಳೆನೇ ಆಗಿದೆ. ಇಲ್ಲಿ ಒಂದು ಬೈಕರು ಬರ್ಬೋದನ್ನ ನೀವು ಅಬ್ಸರ್ವ್ ಮಾಡ್ತೀರಾ, ಈಗ ಕಾಣುತ್ತೆ ಅಲ್ಲಿ ನಿಮಗೆ ಬೈಕಲ್ಲೂ ಬರ್ತಾರೆ. ಒಂದು ಅದ್ಭುತವಾದಂತಹ ಪ್ರದೇಶ, ಒಂದು ಸುಂದರವಾದಂತಹ ಒಂದು ಫಾಲ್ಸ್. ಎಷ್ಟೋ ದಿನ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರುವಂತ ಒಂದು ಫಾಲ್ಸ್ ಅಂತಾನೆ ಹೇಳ್ಬೋದು. ಕಣ್ಣಿಗೆ ಕಾಣಿಸಿಲ್ಲ ಆ ಥರ ಫಾಲ್ಸು. ಮಾನ್ಸೂನ್ ಅಂದ್ರೆ ಈ ಏನು ಈಗ ಮಳೆಗಾಲ ಇದೆ, ಈ ಮಳೆಗಾಲದಲ್ಲಿ ಅಂತೂ ಫಾಲ್ಸ್ ನೀವು ನೋಡ್ಬಿಟ್ರೆ ಕಳೆದೋಗ್ತೀರ, ಆ ಥರ ಇದೆ ಫಾಲ್ಸ್. ನಾವಂತೂ ತುಂಬಾ ಖುಷಿ, ತುಂಬಾ ಖುಷಿ ಪಟ್ಟಿದ್ವಿ ಫಾಲ್ಸಲ್ಲಿ. ಆಟ ಆಡೋಕ್ಕಾಗಿಲ್ಲ. ನೆಕ್ಸ್ಟ್ ಯಾವಾಗ್ಲಾದ್ರು ಮಳೆ ಕಮ್ಮಿ ಇದ್ದಾಗ ಹೋಗಿ, ನೀರು ಕಮ್ಮಿ ಇದ್ದಾಗ ಹೋಗಿ ಆಟ ಆಡ್ಕೊಂಡು ಬರ್ಬೇಕಲ್ಲಿ. ನೋಡೋಣ ಯಾವಾಗ ಮತ್ತೆ ಹೋಗಕ್ಕಾಗತ್ತೆ ಅಂತೇಳಿ. ಒಂದು ಒಳ್ಳೆ ಪ್ಲೇಸು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇವಾಗಂತೂ ಹೋಗಕ್ಕೆ ಬಿಡ್ತಿಲ್ಲ. ನೆಕ್ಸ್ಟ್ ಇನ್ನೇನು ನಾವು ಹೋಗಿ ಬಂದಿದ್ವಿ. ನಾನು ಆ ವಿಡಿಯೋ ಹಾಕ್ತಿರೋದು ಸ್ವಲ್ಪ ಲೇಟ್ ಆಗಿದೆ, ಹಂಗಾಗಿ ಕ್ಲೋಸ್ ಆಗಿದೆ ಫಾಲ್ಸು. ಯಾರು ಹೋಗ್ಬೇಡಿ, ಯಾವಾಗ ಓಪನ್ ಆಗುತ್ತೆ ಏನು ಅಂತ ತಿಳ್ಕೊಂಡು ಆಮೇಲೆ ಹೋಗಕ್ಕೆ ಟ್ರೈ ಮಾಡಿ. ಸ್ನೇಹಿತರೆ, ವಿಡಿಯೋಗಳನ್ನ ನೋಡಿ, ಯಾರು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ, ಏನು ಇಷ್ಟ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ ಹೇಳಿ. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ತುಂಬ ಇರಲಿ. ಮುಂದೆ ವಿಡಿಯೋಗಳು ಮಾಡಲಿಕ್ಕೆ ನಿಮ್ಮ ಸಹಕಾರ ತುಂಬ ಮುಖ್ಯ. ನೋಡಿ, ಇದು ಬ್ರಿಡ್ಜ್ ನೀವು ಇಲ್ಲಿ ನೋಡ್ತಿರೋಂಥದ್ದು. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಆವಾಗ ನಮಗೂ ಸಹಿತ ಒಂದು ಪ್ರೋತ್ಸಾಹ ಸಿಗುತ್ತೆ, ನಮಗೂ ಸಹ ಹೆಲ್ಪ್ ಆಗುತ್ತೆ ನಿಮ್ಮಿಂದ.
ಮತ್ತೆ ಮತ್ತೆ ಹೇಳ್ತೀನಿ, ನಮ್ಮ ಚಾನಲ್ಗೆ ಹೊಸೊಬ್ರು ಯಾರು ವಿಡಿಯೋ ನೋಡ್ತೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಈಗ ಫಾಲ್ಸ್ ನೀವು ನೋಡಿ ಈಗ ಯಾವ ರೀತಿಯಾಗಿ ಕಾಣುತ್ತೆ. ಇದೆಲ್ಲ ಫಾಲ್ಸ್, ಬಟ್ ಇದೆಲ್ಲ ನಿಮಗೆ ದಾರಿಲಿ ಹೋಗ್ಬೇಕಾದ್ರೆ ಸಿಗೋ ಅಂಥದ್ದು, ಮಧ್ಯ ಮಧ್ಯದಲ್ಲಿ ನಿಮಗೆ ಸಿಗೋ ಅಂಥ ಒಂದೊಂದು ಚಿಕ್ಕ ಚಿಕ್ಕ ಹಳ್ಳದಲ್ಲಿ, ನಾವೇನು ಹಳ್ಳ ಅಂತ ಕರಿತೀವೋ ನದಿ ಅಂತ ಕರಿತೀವೋ, ಅಲ್ಲಿ ಚಿಕ್ಕ ಚಿಕ್ಕದಾಗಿ ಸಿಗುವಂಥದ್ದು. ನೋಡಿ ಆ ಬಂಡೆಗಳು ಯಾವ ರೀತಿಯಾಗಿ ಕೊರೆದೋಗಿದೆ ಅಂದ್ರೆ, ಎಷ್ಟು ಸಾವಿರ ವರ್ಷ ಹಳೇದು, ಎಷ್ಟು ವರ್ಷ ಹಳೇದು ಅನ್ನೋದು ಈ ಫಾಲ್ಸ್ ನಮಗೆ ಗೊತ್ತಿಲ್ಲ. ಬಟ್ ನಮಗೆ ಗೊತ್ತಾಗಿರೋದು ಈಗ ಒಂದು 6 ತಿಂಗಳಿಂದ ನಮಗೆ ಗೊತ್ತಾಗಿದೆ. ಆದರೆ ನಾವು ಈಗ ಸದ್ಯಕ್ಕೆ ರೀಸೆಂಟಾಗಿ ಹೋಗಿ ಫಾಲ್ಸ್ನ ನೋಡ್ಕೊ ಬಂದಿದ್ದೀವಿ. ಮಳೆಗಾಲದಲ್ಲಿ ಅದು ವಿಡಿಯೋ ಇದೆ, ಸ್ಕಿಪ್ ಮಾಡದೆ ವಿಡಿಯೋ ಡೀಟೇಲ್ಸ್ ಆಗಿ ನೋಡಿ, ವಿಡಿಯೋ ಬಗ್ಗೆ ಫಾಲ್ಸ್ನ ನೋಡಿ ಖುಷಿ ಪಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಶೇರ್ ಮಾಡಿ, ಇನ್ನೂ ಹೆಚ್ಚೆಚ್ಚು ಜನರಿಗೆ ರೀಚ್ ಆಗೋ ಹಾಗೆ ಮಾಡಿ ಅಂತ ಕೇಳ್ತೀನಿ. ಎರ್ಮೈ ಫಾಲ್ಸ್ನ ಎಂಟ್ರೆನ್ಸ್ ಇದು. ಇಲ್ಲಿ ನಿಮಗೆ ಇಲ್ಲಿ ಈ ಕಡೆ ಹತ್ತು ಹೋಗ್ಬೇಕು ಮೇಲ್ಗಡೆ, ಈ ಕಡೆ ಬೇರೆ ಕಡೆ ಹೋಗುತ್ತೆ, ಅದು ಮೇಲ್ಗಡೆ ಹೋಗುತ್ತೆ. ಇಲ್ಲಿಂದ ಹೋದ್ರೆ ನಿಮಗೆ ಎಂಟ್ರಿ ಟಿಕೆಟ್, ಇಲ್ಲಿ ಒಳಗಡೆ ಗೇಟಿಂದ ಹೋದ್ಮೇಲೆ ಎಂಟ್ರಿ ಟಿಕೆಟ್ 50 ರೂಪಾಯಿ ತಗೊಂತಾರೆ. ಅಲ್ಲಿಂದ ತೋಟದೊಳಗಡೆ ಸ್ವಲ್ಪ ದೂರ ಹೋಗ್ಬೇಕು ನೀವು. ಅಲ್ಲಿ ಹೋದ್ಮೇಲೆ ನಿಮಗೆ ಫಾಲ್ಸ್ ಸಿಗೋದು. ಈಗ ಸ್ವಲ್ಪ ಸೌಂಡ್ ಕೇಳಿಸ್ಕೊಂಡಿದ್ರೆ ಫಾಲ್ಸಿಂದು. ಅಲ್ಲಿಂದ ಮುಂದಕ್ಕೆ ಹೋದ್ಮೇಲೆ ನಿಮಗೆ ಫಾಲ್ಸ್ ಯಾವ ರೀತಿ ಇದೆ ಏನು ಅನ್ನೋದು, ಈ ದಾರಿಲಿ ಇಲ್ಲಿ ಅಡ್ಡ ದಾರಿಲಿ ದಾಟಿ ಆಚೆಗೆ ಹೋಗ್ಬೇಕು. ಅಲ್ಲಿಂದ ಮುಂದಕ್ಕೆ ನಿಮಗೆ ಯಾವ ರೀತಿ ಏನಿದೆ ಫಾಲ್ಸಿನ ಸೌಂಡು ಎಲ್ಲ, ಸೌಂಡ್ ಎಫೆಕ್ಟ್ ಎಲ್ಲ ನಿಮಗೆ ಅಲ್ಲೇ ಡೈರೆಕ್ಟಾಗಿ ಕೇಳಿಸ್ತೀನಿ. ಯಾವುದೇ ರೀತಿ ನಾವು ವಾಯ್ಸ್ ಕೊಟ್ಟಿಲ್ಲ, ನೀವು ಅಲ್ಲೇ ಕೇಳಿಸ್ಕೊಳ್ಳಿ.
ನಾ ಮಾಡ್ತೀನಿ. ಮೊಬೈಲ್ ಬಿಡು, ಮೊಬೈಲ್.
Mobile mobile.